ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಮಟನ್ ಧಮ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಹೇಗೆ ಮಾಡೋದಂತ ನೋಡೋಣ. ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀವಿ. ನಾವಿದು ಫ್ರೆಶ್ ಟು ಹೋಮಿಂದ ಪರ್ಚೇಸ್ ಮಾಡಿದ್ದಾಗಿತ್ತು. ಬಟ್ ಮಟನ್ ಪೀಸಸ್ ಲೈಕ್ ಅಷ್ಟು ಚೆನ್ನಾಗಿರಲಿಲ್ಲ. ಚೆನ್ನಾಗಿರಲಿಲ್ಲ ಇನ್ the sense ಅದು ಪೀಸಸ್ ಎಲ್ಲ ಸ್ವಲ್ಪ ಬೋನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಲೈಕ್ ಪೇ ಮಾಡಿರೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಅಂತ ಅನಿಸ್ತು. ಓಕೆ, ಸೊ ನಾವು ಇವಾಗ ಇಲ್ಲಿ ಓವರ್ ನೈಟ್ ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ತ್ರೀ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀವಿ ಹಾಗೂ ಒನ್ ಸ್ಪೂನ್ ಟರ್ಮರಿಕ್ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ ನಾನು ರಾತ್ರಿಯೇ. ಈಗ ನಮ್ಮದು ಮಟನ್ ಮ್ಯಾರಿನೇಟ್ ಆಗಿದೆ. ಸೊ ನಾನು ಓವರ್ ನೈಟ್ ಫ್ರಿಜ್ಜಲ್ಲಿ ಇಕ್ಕಿರೋದ್ರಿಂದ ಅದು ಸ್ವಲ್ಪ ನೀರೆಲ್ಲ ಬಿಟ್ಟಿದೆ. ಈಗ ನಾನು ಎಕ್ಸ್ಟ್ರಾ ನೀರೇನೂ ಹಾಕ್ತಾಯಿಲ್ಲ. ನಾನು ಇದನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಐದರಿಂದ ಆರು ವಿಷಲ್ ತೆಗಿತೀನಿ. ಯಾಕಂದರೆ ಮಟನ್ ನೋಡಲಿಕ್ಕೆ ಸ್ವಲ್ಪ ನಾರು ನಾರು ಥರ ಇದೆ. ಸೊ ನಾನು ಸಿಕ್ಸ್ ವಿಷಿಲ್ ಕೂಗಿಸ್ತಾ ಇದ್ದೀನಿ. ಸೊ ಇದು ವಿಷಿಲ್ ಕೂಗೋ ಗಂಟ ನಾನು ಪಕ್ಕದಲ್ಲಿ ರೈಸ್ ಮಾಡಲಿಕ್ಕೆ ನೀರನ್ನ ಕೂಡ ಇಕ್ತೀನಿ. ನೀರಿಗೆ ಸ್ವಲ್ಪ ಸ್ಪೈಸಸ್ ಕೂಡ ಹಾಕ್ಕೊಳ್ಳೋಣ. ಲೈಕ್ ಎರಡು ಬೇ ಲೀವ್ ಮತ್ತು ಎರಡು ಚಿಲ್ಲಿ, ಚಕ್ಕೆ, ಲವಂಗ, ಸೋಂಪು ಹಾಗೂ ಕಸ್ತೂರಿ ಮೆಂತಿ ಮತ್ತು ಸ್ವಲ್ಪ ಎಣ್ಣೆ. ಅದಕ್ಕೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಎರಡು ಸೇರಿಸಿ ಹಾಕ್ತಾಯಿದ್ದೀನಿ. ಉಪ್ಪನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ಆಮೇಲೆ ರೈಸ್ನ ತೆಗಿತೀವಲ್ವ, ಸೊ ಯಾವಾಗಲೂ ಉಪ್ಪು ಸ್ವಲ್ಪ ಸಾಲ್ಟಿಯಾಗಿರಬೇಕು, ಆವಾಗ ರೈಸು ಅಷ್ಟು ಕರೆಕ್ಟ್ ಇರುತ್ತೆ. ಅದೊಂದೊಂದು ನೋಡ್ಕೊಳ್ಳಿ. ನಾನಿಲ್ಲಿ ಅಕ್ಕಿನ ಕೂಡ ನೆನೆಸಿಟ್ಟಿದ್ದೀನಿ. ಸೊ ನೀರು ಕುದಿ ಬಂದಮೇಲೆ ಅಕ್ಕಿನ ನೀರಿಗೆ ಹಾಕ್ತೀನಿ. ನೋಡಿ, ಅಕ್ಕಿ ನೀರಿಲ್ಲಿ ಕುದೀತಾ ಇದೆ. ಸೊ ನಾನು ಅದು ನೆನೆಸಿಟ್ಟಿರೋ ಅಕ್ಕಿನ ಇವಾಗ ಹಾಕ್ಕೊಂಡು some ninety percent ninety percent ಬೇಡ, ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆದರೆ ಸಾಕು. ನೈಂಟಿ ಪರ್ಸೆಂಟ್ ಅಂದ್ರೂ ತುಂಬ ಆಯಿತು. ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆದರೆ ಸಾಕು. ಅಂದರೆ ಒಂದು ಅಕ್ಕಿ ನೀವು ತೊಗೊಂಡು ನೋಡಿದ್ರೆ ಅದು ಎರಡು ಪೀಸ್ ಆದರೆ ಆವಾಗಲೇ ನೀವು ಅದನ್ನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಅದು ನೀರಿನಿಂದ ಸಪ್ರೇಟ್ ಮಾಡಿಬಿಡಿ. ನೀರಲ್ಲೇ ಬಿಟ್ಟರೆ ನಂತರ ಅದು ನೀರಲ್ಲೇ ಬೆಂದುಬಿಡುತ್ತೆ. ನಾನಿವಾಗ ಇದನ್ನು ಇಷ್ಟನ್ನು ಪುಡಿ ಮಾಡ್ಕೊಳ್ತೀನಿ. ಸೊ ಚಕ್ಕೆ, ಲವಂಗ, ಬಾದಾಮಿ, ಸೋಂಪು, ಜೀರಿಗೆ, ಕೊರಿಯಾಂಡರ್, ಪೆಪ್ಪರ್ ಕಸ್ತೂರಿ ಮೆಂತಿ, ಏಲಕ್ಕಿ, ಸ್ಟಾರು ಇದನ್ನೆಲ್ಲನೂ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಕಾಲು ಲೀಟ್ರ್ ಅಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾವು ಪುಡಿ ಮಾಡ್ಕೊಂಡಿರೋ ಪೌಡರ್ ಕೂಡ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು, ಸೊ ಸೇಮ್ ಜಾರ್ಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ರುಬ್ಕೊಳ್ತಾ ಇದ್ದೀನಿ. ಈ ಮಾಡ್ಕೊಂಡಿಟ್ಟಿರೋ ಪೇಸ್ಟ್ ಕೂಡ ಇದಕ್ಕೇನೆ ಟ್ರಾನ್ಸ್ಫರ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮೀನ್ ವೈಲ್ ನಾನಿಲ್ಲಿ ಅನ್ನ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಸೊ ಈಗ ನೋಡಿ, ಅನ್ನ ಒಂದು ಎರಡು ಪೀಸ್ ಆಗಿದೆ ಅಂದರೆ ಅದು ಸಾಕು, ಇಷ್ಟು ಸದ್ಯಕ್ಕೆ ಇಷ್ಟು ಸಾಕು. ನೀವು ಇದನ್ನು ಫಸ್ಟು ನೀವು ಗ್ಯಾಸ್ ಆಫ್ ಮಾಡಿಬಿಟ್ಟು ಟ್ರಾನ್ಸ್ಫರ್ ಮಾಡ್ಕೊಂಬಿಡಿ. ಓಕೆ, ಸೊ ನಾನದು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದ ನಂತರ ಮಟನ್ನ ನಾನು ಕೂಗ್ಸಿದ್ನಲ್ಲ, ಇದನ್ನು ಕೂಡ ಚೆಕ್ ಮಾಡ್ತಾ ಇದ್ದೀನಿ ಇದು ಬೆಂದಿದೆಯಾ ಅಂತ. ಮಟನ್ ಇನ್ನೂ ಬೆಂದಿರಲಿಲ್ಲ, ಹಾಗಾಗಿ ನಾನು ಅದು ಮಸಾಲ ಅದೇನು ಮಾಡ್ಕೊಂಡಿದ್ದೆ ಅಲ್ವಾ, ಆ ಮಸಾಲಾನ ಎಲ್ಲನೂ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೆ ಇನ್ನೂ ನಾಲ್ಕು ವಿಷಿಲ್ ಕೂಗ್ಸಿದ್ದೀನಿ. ಅದು ನಾನು ವೀಡಿಯೋದಲ್ಲಿ ತೋರಿಸಿಲ್ಲ ಬಹುಶಃ. ನೀವು ಮಟನ್ ನೋಡಿ, ಮಟನ್ ಅದು ನೀವು ಫಸ್ಟು ಕೂಗಲ್ಲೇ ಅದು ಕೂಗಿದರೆ ಜಸ್ಟ್ ಒಂದು ಬಾಯ್ಲ್ ಬರೋವರೆಗೂ ಇಡೀ ಸಾಕು. ಬಟ್ ನಮ್ಮದು ಮಟನ್ ಬೆಂದಿರಲಿಲ್ಲ ಆಗಿತ್ತು. ಸೊ ಹಾಗಾಗಿ ನಾನು ಇದು ಎಲ್ಲ ಮಸಾಲಾನ ಅದಕ್ಕೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೆ ಒಂದು ನಾಲ್ಕರಿಂದ ಐದು ವಿಷಿಲ್ ತೆಗೆದಿದ್ದೀನಿ. ಅದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲೆ ಉಪ್ಪು ಎಷ್ಟು ಬೇಕು ಅಂತ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನಂತರ ನೀವು ಮಟನ್ ಬೆಂದಿದ್ದರೆ ವಿಶಿಲ್ ಕೂಗ್ಸೋದು ಬೇಡ, ಬೆಂದಿಲ್ಲ ಅಂತ ಹೇಳಿದರೆ ಮತ್ತೆ ಒಂದು ಮೂರ್ನಾಲ್ಕು ವಿಶಿಲ್ ಕೂಗಿಸಿ, ಅಂದರೆ ಬೇಸ್ಡ್ ಆನ್ ನಿಮ್ಮದು ಮಟನ್ ಹೇಗಿದೆ ಆಗ ನೋಡಿಬಿಟ್ಟು. ನಾನು ಈ ಕಡೆ ಪಕ್ಕದಲ್ಲಿ ಒಂದು ಪ್ಯಾನಲ್ಲಿ ಆನಿಯನ್ನ ಕೂಡ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಈಗ ನೋಡಿ, ನಾನು ಇದು ಮಟನ್ನ ಕೂಗಿಸಿ ತೆಗೆದಿರೋದು. ಈಗ ಮಟನ್ ಬೆಂದಿದೆ. ಈಗ ನಾನು ಮಟನ್ ಪೀಸಸ್ನ ಸಪ್ರೇಟ್ ಮಾಡಿ ಸರ್ವನ ಸಪ್ರೇಟ್ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮಗೆ ದಮ್ ಬಡಿಸ್ಬೇಕಂದ್ರೆ ಅದು ಫುಲ್ ನಾನು ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕ್ಲಿಕ್ಕೆ ನಾನು ಈಸಿ ಆಗುತ್ತೆ ಅಂತ ಎಲ್ಲ ತೆಗಿತಾ ಇದ್ದೀನಿ. ಈಗ ನಮ್ಮ ಆನಿಯನ್ ಕೂಡ ಸುಮಾರಾಗಿ ಗೋಲ್ಡನ್ ಬ್ರೌನ್ ಆಗ್ತಿದೆ. ಇಲ್ಲಿ ಮಟನ್ ನೋಡಿ ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ, ಸರ್ವ ಸಪ್ರೇಟ್ ಇಟ್ಟಿದ್ದೀನಿ. ರೈಸ್ ಕೂಡ ನೋಡಿ ಸಪ್ರೇಟ್ ಇಟ್ಟಿದ್ದೀನಿ.
ಆನಿಯನ್ಸ್ ಕೂಡ ಸುಮಾರಾಗಿ ಆಗಿದೆ, ಸಾಕು. ಸೊ ಇದನ್ನು ತೆಗೊಳ್ತಿದ್ದೀನಿ. ಈಗ ಅದು ಆನಿಯನ್ ತೆಗೆದು ಪಕ್ಕಕ್ಕೆ ಇಟ್ಟಿದ್ದೀನಿ. ಅದು ಆನಿಯನ್ ಯಾವ ಆನಿಯನಲ್ಲಿ ನಾನು ಆನಿಯನ್ ಫ್ರೈ ಮಾಡಿದ್ನಲ್ಲ ಆ ಎಣ್ಣೆನೇ ಫಸ್ಟ್ ಇದಕ್ಕೆ ಹಾಕ್ಕೊಂಡು ಈ ಥರ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸಣ್ಣ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸ್ವಲ್ಪ ಉದ್ದ ಇದ್ದರೂ ಪರವಾಗಿಲ್ಲ, ಕೊತ್ತಂಬರಿ ಸೊಪ್ಪನ್ನ ಕ್ಲೀನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರಿ. ಅದು ಲೇಯರ್ ಲೇಯರ್ ವೈಸ್ ಹಾಕ್ಲಿಕ್ಕೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಸ್ವಲ್ಪ ಕಲರ್ಡ್ ವಾಟರ್, ಅದು ಸ್ವಲ್ಪ ಹಾಲ್ಗೆ ಹಾಕ್ಬಿಟ್ಟು ಆದರೂ ನೀವು ಸ್ವಲ್ಪ ಕಲರ್ನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಹಾಗೆ ನೀರಿಗೂ ಕೂಡ ಹಾಕಿ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಹಾಲ್ಗೆ ಹಾಕ್ಬಿಟ್ಟು ಕಲರ್ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಕಲರ್ ಆಪ್ಷನಲ್ಲಿ ನಿಮಗೆ ಕಲರ್ ಬೇಡ ಅಂದರೆ ನೀವು ಕಲರ್ನ ಸ್ಕಿಪ್ಪೇ ಮಾಡ್ಬೋದು. ಅವಾಗ biryani like full white white ಇರುತ್ತೆ, ಅಷ್ಟು ಕಲರ್ ಇರಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಕಲರ್ ಹಾಕಿರೋದು ನೋಡಿ. ಈ ಥರ ಲೇಯರ್ ಲೇಯರ್ ವೈಸ್ ಹಾಕ್ತಾಯಿದ್ದೀನಿ. ಓಕೆ, ಇದು ನಮ್ಮದು ಲಾಸ್ಟ್ ಲೇಯರ್ ಅನಿಸುತ್ತೆ. ಇದು ರೈಸ್ ಹಾಕಿದ್ರೆ ನಾನು ಈರುಳ್ಳಿನ ಫ್ರೈ ಮಾಡ್ಕೊಂಡಿರೋ ಎಣ್ಣೆನೇ ಯೂಸ್ ಮಾಡ್ತಿದ್ದೀನಿ. ಸೊ ಆ ಸ್ಮೆಲ್ ಹಂಗೆ ಇರುತ್ತೆ. ನಾನೊಂದು ಸಣ್ಣದೊಂದು ಲೆಮನ್ ಕೂಡ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೆ, ಗಾರ್ನಿಷಿಂಗ್ಗೆ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು. ನೋಡಿ, ದಮ್ ಬಡಿಸ್ಲಿಕ್ಕೆ ನೀವು ಇದನ್ನು ಮುಚ್ಚಿದ ಮೇಲೆ ಏನಾದರೂ ಭಾರ ಇರೋ ಐ ಏನಾದರೂ ಲೈಕ್ ನೀರು ತುಂಬಿರೋ ನೀರು ಏನಾದರೂ ಅದ್ರ ಮೇಲೆ ಇಡಿ. ನಾನು ಇಟ್ಟಿದ್ದೆ, ಬಟ್ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇಲ್ಲ. ನಾನು fifteen to twenty minutes medium ಫ್ಲೇಮಲ್ಲೇ ಇಟ್ಟು ಇದನ್ನು ದಮ್ ಬಡಿಸ್ತಾ ಇದ್ದೀನಿ. ಓಕೆ, ಈಗ ನೀವು ನೋಡ್ತಾ ಇರೋದು ಆಫ್ಟರ್ ಟ್ವೆಂಟಿ ಮಿನಿಟ್ಸ್ ವಿಡಿಯೋ. ನೋಡಿ, ಅನ್ನ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಇವಾಗ ಬಿರಿಯಾನಿ ಇವಾಗ ತಿನ್ನಲಿಕ್ಕೂ ಮತ್ತು ಸರ್ವ್ ಮಾಡಲಿಕ್ಕೂ ರೆಡಿಯಾಗಿದೆ. ನೋಡಿ, ಎಷ್ಟು ಈಸಿಯಾಗಿ ಬಂತಲ್ವ ಇವತ್ತಿನ ರೆಸಿಪಿ. ತುಂಬ ಈಸಿ ಕೂಡ ಇತ್ತು. ನಾನು ಇದರಲ್ಲಿ ಯಾವುದೇ ಥರದ ಗರಂ ಮಸಾಲ ಅಂದರೆ ಆಚೆಯಿಂದ ಯಾವುದೇ ಗರಂ ಮಸಾಲ ನಾನು ಯೂಸ್ ಮಾಡಿಲ್ಲ. ನಾವು ಏನು ಮನೇಲೇ ಪುಡಿ ಮಾಡ್ಕೊಂಡ್ವೋ ಅದನ್ನು ನಿಮ್ಗೇನು ತೋರಿಸಿದ್ನೋ ಅದನ್ನಷ್ಟೇ ಹಾಕಿರೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. See in the next video. Bye.